ದಿನಾಂಕ ಎರಡು, ಹನ್ನೊಂದು, ಇಪ್ಪತ್ತು ಮತ್ತು ಇಪ್ಪತ್ತೊಂಬತ್ತರಂದು ಜನಿಸಿದವರು ಹುಟ್ಟಿದ ವಾರ ಶನಿವಾರವಾಗಿದ್ದರೆ ಇವರು ಯಾವುದಕ್ಕೂ ಧೈರ್ಯವಾಗಿ ಮುಂದೆ ನುಗ್ಗುವುದು ಕಡಿಮೆ. ಇದಕ್ಕೆ ಕಾರಣ ತಮ್ಮ ಮೇಲೆ ತಮಗೆ ನಂಬಿಕೆ ಇಲ್ಲದಿರುವುದು. ಎಲ್ಲ ವಿಷಯಗಳಲ್ಲೂ ಅತ್ಯಂತ ಆಳವಾಗಿ ಚಿಂತಿಸಿ ಪಕ್ಕಾ ಯೋಜನೆಗಳನ್ನು ರೂಪಿಸುತ್ತಾರೆ. ಮನಸ್ಸು ಶೀಘ್ರವಾಗಿ ಕೆಲಸ ಮಾಡುತ್ತದೆ, ಆದರೆ ಶರೀರ ಅದಕ್ಕೆ ಸ್ಪಂದಿಸುವುದಿಲ್ಲ. ಸಣ್ಣ ಪುಟ್ಟ ಕೆಲಸಗಳು ತಡವಾಗುತ್ತದೆ. ಇದರ ಅರ್ಥ ಅವರಿಂದ ಸಾಧ್ಯವಾಗುವುದಿಲ್ಲ ಎಂದಲ್ಲ, ಮುಂದೆ ಹೋಗುವುದಕ್ಕೆ ಸೋಮಾರಿತನ ಅಷ್ಟೇ. ಇವರಿಗೆ ಚಂಚಲ ಮನಸ್ಸು ಹೆಚ್ಚಾಗಿರುತ್ತದೆ. ದೃಢವಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ಮತ್ತೊಬ್ಬರ ಸಹಾಯ ಬೇಕಾಗುತ್ತದೆ. ಪ್ರತಿಯೊಂದು ಕೆಲಸವನ್ನು ತಾವೇ ಮಾಡಲು ಮುಂದಾಗುತ್ತಾರೆ. ಇದರಿಂದಾಗಿ ಸಹಜವಾಗಿಯೇ ಅಭಿವೃದ್ಧಿಯು ತಡವಾಗುತ್ತದೆ. ಹಣಕಾಸಿನ ಸಂಪಾದನೆ ಚೆನ್ನಾಗಿರುತ್ತದೆ. ಕೂಡಿಡಲು ಪ್ರಾರಂಭಿಸಿದರೆ ಅತ್ಯಂತ ಜಿಪುಣರಾಗುತ್ತಾರೆ. ಖರ್ಚು ಮಾಡಲಾರಂಭಿಸಿದರೆ ಮುಂದಿನ ವಿವೇಚನೆ ಇಲ್ಲದೆ ಹಣ ಖಾಲಿ ಮಾಡಿಬಿಡುತ್ತಾರೆ. ಇವರು ತಾಳ್ಮೆಯಿಂದ ಸರಿಯಾದ ದಿಕ್ಕಿನಲ್ಲಿ ಯೋಚಿಸಿ ತಮಗೆ ಅನುಕೂಲಕರವಾಗಿರುವ ವ್ಯಕ್ತಿಗಳ ಸಹಾಯ ಪಡೆದು ವ್ಯವಹಾರಗಳನ್ನು ನಿಧಾನವಾಗಿ ಆದರೆ ದೃಢವಾಗಿ ನಡೆಸಬೇಕು. ಮಧ್ಯೆ ಬರುವ ಅಡೆತಡೆಗಳನ್ನು ಲೆಕ್ಕಿಸದೆ ಮುನ್ನುಗ್ಗಬೇಕು. ಈ ಸಂಖ್ಯೆಯಲ್ಲಿ ಜನಿಸಿದವರಿಗೆ ಅದೃಷ್ಟ ತರುವ ವೃತ್ತಿಗಳು. ಇವರು ಕೋಕಾ ಕೋಲಾ, ಪೆಪ್ಸಿ ಮುಂತಾದ ತಂಪಾದ ಪಾನೀಯಗಳು, ಆಹಾರ ಪದಾರ್ಥಗಳನ್ನು ಸಂಸ್ಕರಣೆ ಮಾಡಲು ಬೇಕಾದ ವಸ್ತುಗಳ ಉತ್ಪಾದನೆ, ಕ್ಲೀನಿಂಗ್ ಕಾಂಟ್ರಾಕ್ಟ್, ಆಸ್ಪತ್ರೆಗಳಲ್ಲಿ ಉಪಯೋಗಿಸುವ ಉಪಕರಣಗಳ ತಯಾರಿಕೆ, ಧಾನ್ಯಗಳು, ರೆಡಿಮೇಡ್ ಫುಡ್, ಐಸ್ ಕ್ರೀಮ್ ಮುಂತಾದ ವಸ್ತುಗಳ ವ್ಯವಹಾರ ನಡೆಸುತ್ತಿದ್ದರೆ ಲಾಭ ಉಂಟಾಗುತ್ತದೆ.
ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ಈ ವಿಡಿಯೋಗಳು ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.